ಬೆಳೆ ಪರಿಹಾರಕ್ಕಾಗಿ ಕಾಯ್ತಾ ಇರುವಂಥ ರೈತ ಕುಟುಂಬಗಳಿಗೆ ಜಂಟಿ ಕೃಷಿ ನಿರ್ದೇಶಕರಿಂದ ಹೊಸ ಅಪ್ಡೇಟು ಮತ್ತು ಮುಖ್ಯಮಂತ್ರಿಗಳ ಕಡೆಯಿಂದ ಕೂಡ ಹೊಸ ಅಪ್ಡೇಟ್ ಬಂದಿದೆ. ಏನು ಈ ಹೊಸ ಅಪ್ಡೇಟು, ರೈತರಿಗಾಗಿ ಏನೆಲ್ಲ ಮಾಹಿತಿ ಕೊಟ್ಟಿದ್ದಾರೆ, ಪ್ರತಿಯೊಂದು ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾವುದೇ ಬೆಳೆ ಬೆಳೆದರೂ ಕೂಡ ಇಲ್ಲಿ ಕೆಲವೊಂದಿಷ್ಟು ಅಪ್ಡೇಟ್ಗಳಿದೆ. ಬೆಳೆ ಪರಿಹಾರಕ್ಕಾಗಿ ಕಾಯ್ತಾ ಇರುವಂಥ ರೈತರು, ಬೆಳೆ ಹಾನಿಯಾಗಿರುವಂಥ ರೈತರು ಈಗ ಬೆಳೆ ಪರಿಹಾರ ಪಡೆಯೋದಕ್ಕೆ ಏನೆಲ್ಲ ಒಂದು ಅಪ್ಡೇಟ್ ಬಂದಿದೆ ಮುಖ್ಯಮಂತ್ರಿಗಳ ಕಡೆಯಿಂದ ಮತ್ತು ಜಂಟಿ ಕೃಷಿ ನಿರ್ದೇಶಕರಿಂದ, ಕೃಷಿ ಇಲಾಖೆ ಕಡೆಯಿಂದ, ಈ ಒಂದು ಅಪ್ಡೇಟ್ ನೀವು ಕಂಪಲ್ಸರಿಯಾಗಿ ತಿಳ್ಕೊಳ್ಬೇಕು. ಕೆಲವೊಂದಿಷ್ಟು ಹೊಸ ಅಪ್ಡೇಟ್ಗಳಿವೆ, ಅವು ಯಾವ್ಯಾವ ಅನ್ನೋದು ನೀವು ಕೂಡ ಮಿಸ್ ಮಾಡದೆ ತಿಳಿದುಕೊಳ್ಳಿ. ನಿಮಗೂ ಕೂಡ ಬೆಳೆ ಪರಿಹಾರ ನಿಮ್ಮ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಲಿಕ್ಕೆ ಶುರು ಮಾಡಿ. ತುಂಬ ಜನರು ನಮ್ಮ ವಿಡಿಯೋನ ಲೈಕ್ ಮಾಡ್ತಾ ಇಲ್ಲ ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ನೀವು ಅತಿವೃಷ್ಟಿ ಮಳೆಯಿಂದ ನಿಮ್ಮ ಬೆಳೆಗಳು, ನಿಮ್ಮ ಜಮೀನಿನಲ್ಲಿರುವಂಥ ಬೆಳೆಗಳು ಹಾನಿಯಾಗಿತ್ತು ಅಂತಂದ್ರೆ ನೀವು ಏನು ಕೆಲಸ ಮಾಡಬೇಕು ಅಂತಂದ್ರೆ, ಮೊದಲಿಗೆ ನಿಮ್ಮ FID ಮಾಡಿಕೊಳ್ಳುವುದು ಕಡ್ಡಾಯವಾಗಿದೆ. ಇದು ಕೃಷಿ ನಿರ್ದೇಶಕರು ಹೇಳಿರುವ ಪ್ರಕಾರ FID ಇದ್ದರೆ ಮಾತ್ರ ಬೆಳೆ ಪರಿಹಾರ ರೈತರ ಖಾತೆಗೆ ಜಮಾ ಆಗುತ್ತೆ. ಇಲ್ಲದಿದ್ದರೆ ರೈತರ ಖಾತೆಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಮೊದಲು ಕೂಡ ಬೆಳೆ ಬರ ಪರಿಹಾರ ಹಣ ಕೂಡ FID ಮೂಲಕವೇ ಹಾಕಿದ್ದೇವೆ. ಈ ಬಾರಿ ಕೂಡ ಮೊದಲು ಯಾರು ಬರ ಪರಿಹಾರ ಪಡ್ಕೊಂಡಿದ್ದಾರೆ ಅಂಥವ್ರಿಗೆ ಮತ್ತೆ ಈಗ ಪರಿಹಾರ ಬರುತ್ತೆ. ಒಂದು ವೇಳೆ ಇನ್ನೂ ಕೆಲವು ರೈತರು ಬೇರೆ ಬೇರೆ ಜಮೀನು, ಬೇರೆ ಬೇರೆ ಒಂದು ತಂದೆಯಿಂದ ವರ್ಗಾವಣೆ ಮಾಡಿಸ್ಕೊಂಡಿರ್ತಾರೆ, ಇಂಥವ್ರಿಗೆ ಪರಿಹಾರ ಬರಬೇಕು ಅಂತಂದ್ರೆ FID ಮಾಡಿಕೊಳ್ಳುವಂಥದ್ದು ಕಡ್ಡಾಯವಾಗಿರುತ್ತೆ. FID ನೀವು ಈ ತಿಂಗಳು ಮುಗಿಯೋದ್ರೊಳಗೇ ಕೃಷಿ ಇದು ರೈತ ಸಂಪರ್ಕಕ್ಕೆ ವಿಸಿಟ್ ಮಾಡಿ, ರೈತ ಸಂಪರ್ಕದಲ್ಲಿ ಮಾಹಿತಿ, ನಿಮ್ಮ ಮಾಹಿತಿ, ಜಮೀನಿನ ಮಾಹಿತಿ ಕೊಟ್ಟು ನಿಮ್ಮ ಹೆಸರಿನಿಂದ FIDನ ಮಾಡಿಕೊಂಡ್ರೆ ನಿಮಗೂ ಕೂಡ ಪರಿಹಾರ ನೇರವಾಗಿ ನಿಮ್ಮ ಖಾತೆಗೆ ಬರುತ್ತೆ ಸ್ನೇಹಿತರೆ. ಪರಿಹಾರ ಪಡಿಬೇಕಂದ್ರೆ ಯಾವುದೇ ಒಂದು ದಾಖಲೆಗಳು ಕೊಡಬೇಕಾಗಲ್ಲ. FID ನಿಮ್ಮ ಹೆಸರಿನಿಂದ FID ಇದ್ದರೆ ಸಾಕು, ನೇರವಾಗಿ ನಿಮ್ಮ ಖಾತೆಗೆ ಬೆಳೆ ಹಾನಿ ಪರಿಹಾರ ನೇರವಾಗಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ.
ಇನ್ನೊಂದು, ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಕಡ್ಡಾಯವಾಗಿ ಮಾಡಿಸಿಕೊಳ್ಬೇಕು. ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಇರಲಿಕ್ಕೂ ಕೂಡ ನಿಮ್ಮ ಖಾತೆಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಈ ಒಂದು ಮಾಹಿತಿ ಕೂಡ ಅಗತ್ಯವಿದೆ. ನಿಮ್ಮ ಯಾವುದೇ ಬ್ಯಾಂಕ್ ಅಕೌಂಟ್ ಇರಲಿ, ಅದಕ್ಕೆ ಆಧಾರ್ ಸೀಡಿಂಗ್ ಆಗಿರಲೇಬೇಕು. ಈ ಆಧಾರ್ ಸೀಡಿಂಗ್ ಏನಾದರೂ ಆಗಿಲ್ಲ ಅಂತಂದರೆ ಇದಕ್ಕೂ ಕೂಡ ನಿಮ್ಮ ಬೆಳೆ ಪರಿಹಾರ ಹಣ ಜಮಾ ಆಗೋದಿಲ್ಲ. ದಯವಿಟ್ಟು ಇದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆ ಮತ್ತು ಆಧಾರ್ ಸಂಖ್ಯೆ ತೆಗೆದುಕೊಂಡು, ಜೆರಾಕ್ಸ್ ತೆಗೆದುಕೊಂಡು ನಿಮ್ಮ ಬ್ಯಾಂಕಿಗೆ ಹೋದರೆ ಅದನ್ನು ಕೂಡ ಸೀಡಿಂಗ್ ಮಾಡಿಕೊಡ್ತಾರೆ. ಅಥವಾ ಏನಾದರೂ ನಿಮಗೆ ಒಂದು ಸ್ವಲ್ಪ ಮೊಬೈಲ್ನಲ್ಲಿ ಗೊತ್ತಾಗುತ್ತೆ ಅಂದರೆ ಮೊಬೈಲ್ನಲ್ಲಿ ಕೂಡ ಮಾಡಿಕೊಳ್ಳುವಂಥ ಅವಶ್ಯಕತೆ ಇದೆ. ಇದು ಆಪ್ಷನ್ಸ್ ಇದೆ. ವೆಬ್ಸೈಟ್ ಲಿಂಕ್ನು ಕೂಡ ವಿಡಿಯೋ ಮಾಡಿದ್ದೀನಿ, ಆಲ್ರೆಡಿ ವಿಡಿಯೋ ಇದೆ. ಹೋಗಿ ಆಧಾರ್ ಸೀಡಿಂಗ್ ಅಂತ ಸರ್ಚ್ ಮಾಡಿ, ನಮ್ಮ ಚಾನಲಲ್ಲಿ ಇರುವಂಥ ವಿಡಿಯೋಗಳು ಬರುತ್ತೆ, ಅದನ್ನು ಕೂಡ ನೀವು ನೋಡ್ಬೋದು. ಬೇಕಂದರೆ ಐ ಕಾರ್ಡಲ್ಲಿ ಕೂಡ ಆ ವಿಡಿಯೋನ ಹಾಕಿರ್ತೀನಿ, ಇಲ್ಲ ಎಂಡ್ ಸ್ಕ್ರೀನಲ್ಲಿ ಕೂಡ ಆ ವಿಡಿಯೋನ ಹಾಕಿರ್ತೀನಿ ನೋಡಿ. ಆ ಒಂದು ಆಧಾರ್ ಸೀಡಿಂಗ್ ಮಾಡಿಕೊಳ್ಳುವುದು ಕಡ್ಡಾಯವಾಗಿದೆ, ಅದನ್ನು ಕೂಡ ನೀವು ಮಾಡಿಕೊಳ್ಬೇಕು. ಮತ್ತು ಇನ್ನೊಂದು ಏನು ಅಂತಂದರೆ ಸ್ನೇಹಿತರೆ, ಬೆಳೆ ಪರಿಹಾರ ನೀವು ಪಡಿಬೇಕಾದರೆ ಬೆಳೆ ಸಮೀಕ್ಷೆ ಕಡ್ಡಾಯವಾಗಿ ಆಗಿರಲೇಬೇಕು. ಬೆಳೆ ಸಮೀಕ್ಷೆ ಏನಾದರೂ ಆಗಿಲ್ಲ ಅಂತಂದರೆ ಮತ್ತು ನಿಮ್ಗೆ ನಿಮ್ಮ ಖಾತೆಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಈ 2025-2026ನೇ ಸಾಲಿನ ನಿಮ್ಮ ಜಮೀನಿನಲ್ಲಿ ಇರುವಂಥ ಬೆಳೆ ಸಮೀಕ್ಷೆ ಕಡ್ಡಾಯವಾಗಿ ಮಾಡಿಸಿರಬೇಕು. ಇದನ್ನು ಕೂಡ ಏನಾದರೂ ನೀವು ಬೆಳೆ ಸಮೀಕ್ಷೆ ಆಗಿಲ್ಲ ಅಂತಂದರೆ ಈ ಬೆಳೆ ಹಾನಿ ಪರಿಹಾರ ಹಣ ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ. ಇದು ಒಂದು ಮುಖ್ಯಮಂತ್ರಿಗಳ ಮಾಹಿತಿ ಕೂಡ ಇದೆ, ಇದರಲ್ಲಿ ಜಂಟಿ ಕೃಷಿ ನಿರ್ದೇಶಕರ ಮಾಹಿತಿ ಕೂಡ ಇದೆ. ಏನು ಬರ ಪರಿಹಾರದಲ್ಲಿ ಯಾವ ರೀತಿ ಹಣ ಹಾಕಿತ್ತು, ಅದೇ ರೀತಿಯಾಗಿ ಈ ಬಾರಿಯೂ ಕೂಡ ಬೆಳೆ ಹಾನಿ ಪರಿಹಾರ ಕೂಡ ಅದೇ ರೀತಿ ಆಗ್ತೇವೆ. ರೈತರು ಈ ಕೆಲಸಗಳು ಕಡ್ಡಾಯವಾಗಿ ಮಾಡಿಕೊಳ್ಬೇಕು ಅನ್ನೋ ಒಂದು ಇನ್ಫಾರ್ಮೇಷನ್ ಇತ್ತು, ನಿಮಗೋಸ್ಕರ ಮಾಹಿತಿ ತಿಳಿಸಿಕೊಟ್ಟಿದ್ದೇವೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ನಮ್ಮ ವಿಡಿಯೋನ ಇನ್ನೂ ತುಂಬ ರೈತರಿಗೂ ಕೂಡ ಮುಟ್ಟುವ ಅಗತ್ಯವಿದೆ. ದಯವಿಟ್ಟು ಇನ್ನೊಬ್ರಿಗೂ ಶೇರ್ ಮಾಡಿ. ಯಾವುದೇ ಬೆಳೆ ಬೆಳೆಯುವಂಥ ರೈತರಾಗಿರ್ಬೋದು, ಅವರು ಅತಿ ಮುಖ್ಯವಾಗಿ ತಿಳಿದುಕೊಳ್ಳುವಂಥದ್ದು ಅಗತ್ಯವಿದೆ ಸ್ನೇಹಿತರೆ. ದಯವಿಟ್ಟು ನಿಮ್ಮಲ್ಲೇ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ವಿಡಿಯೋ ಶೇರ್ ಮಾಡೋದು ಕೂಡ ಮರಿಬೇಡಿ. ಒಬ್ಬರಿಗಾದರೂ ವಿಡಿಯೋನ ಶೇರ್ ಮಾಡಿ, ಅಂದ್ರೆ ಮುಂದಿನ ರೈತರಿಗೂ ಕೂಡ ಇಂಥ ಇನ್ಫಾರ್ಮೇಷನ್ ಗೊತ್ತಾಗಲಿ ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ಹೊಸ ಅಪ್ಡೇಟ್ಗಳು ನಿಮ್ಗೆ ಸಿಗ್ಬೇಕಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಖಂಡಿತವಾಗಿ ಮರೀಲಿಕ್ಕೆ ಹೋಗಬೇಡಿ. ಇದೇ ರೀತಿ ಅಪ್ಡೇಟ್ಗಳು ನಿಮ್ಗೆ ಸಿಗ್ತಾ ಇರುತ್ತೆ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. Thank you ಸ್ನೇಹಿತರೆ.